ಹಾಯ್ ಎಲ್ಲರಿಗೂ, soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ vlogಲ್ಲಿ ನಾನು ನಾಗರಪಂಚಮಿ ಹಬ್ಬದ vlogನ ಶೇರ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಜೊತೆ. ಇವಾಗ ಸ್ನಾನ ಎಲ್ಲ ಆಯಿತು, ರೆಡಿಯಾಗಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂತ. ಬನ್ನಿ ಹೋಗೋಣ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ನಾನು ಆಲ್ರೆಡಿ ಬೇಗ ಎದ್ಬಿಟ್ಟು ಮನೆ ಕೆಲಸನೆಲ್ಲ ಮಾಡಿಬಿಟ್ಟು ಸ್ನಾನ ಎಲ್ಲ ಮುಗಿಸ್ಬಿಟ್ಟು, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಳಶ ಇಟ್ಟು ಪೂಜೆ ಮಾಡೋದಿತ್ತು. ಹಾಗಾಗಿ ಬೇಗ ಎದ್ಬಿಟ್ಟು ಎಲ್ಲ ಕೆಲಸನೂ ಮಾಡಿದ್ದೀನಿ. ದೇವ್ರ ಪೂಜೆ ಕೂಡ ಆಗಿದೆ. ಅದಾದಮೇಲೆ ದೇವಸ್ಥಾನಕ್ಕೆ ರೆಡಿ ಆಗೋಕ್ಕೆ ಹೋಗಿದ್ದು. ಇದೊಂದು ಸಣ್ಣ ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗಾಗಿ ಇವತ್ತು ನಾಗರಪಂಚಮಿ ಆಗಿರೋದ್ರಿಂದ ಹೊಸಲು ಪೂಜೆ ಕೂಡ ಮಾಡ್ತೀವಿ ನಾವು. ಫಸ್ಟ್ ಸ್ಟಾರ್ಟ್ ಇದರ ಎಂಡಿಂಗನ್ನು ನಾವು ಗಣಪತಿ ಹಬ್ಬಕ್ಕೆ ಮಾಡ್ತೀವಿ. ಹೇಗೆಂದರೆ ಹೂವೆಲ್ಲ ಇಡೋದು ಎಲ್ಲ. ಇವತ್ತು ಹೂ ಇಡೋದು ಸ್ಟಾರ್ಟು. ನಾವು ಮನೆಯಲ್ಲೆಲ್ಲ ಪೂಜೆ ಮಾಡಿ ಬರೋ ಅಷ್ಟರೊಳಗೆ ತುಂಬ ಜನ ಬಂದು ದೇವರಿಗೆಲ್ಲ ಪೂಜೆ ಮಾಡಿ ಹೋಗಿದ್ದರು. ಸ್ವಲ್ಪ ಲೇಟೇ ಆಗಿತ್ತು ನಾವು ಬಂದಿದ್ದು. ಅಂದರೆ 7:45 ಆಗಿತ್ತು. ಆವಾಗಲೇ ಎಷ್ಟೊಂದು ಜನ ಬಂದುಬಿಟ್ಟು ಪೂಜೆ ಮಾಡಿ ಹೋಗಿದ್ದರು. ತುಂಬ ಜನ ಇದ್ದಿದ್ದರಿಂದ ಒಳಗಡೆ ಹೋಗಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಕುಮಾರಸ್ವಾಮಿ ಟೆಂಪಲ್ ಇದೆಯಲ್ಲ, ಅಲ್ಲಿ ಹೋಗಿರೋದಿದು. ಅಲ್ಲಿ ಪಕ್ಕದಲ್ಲೇ ನಾಗದೇವ್ರ ಕಟ್ಟೆ ಹೀಗೆ ಈ ಥರ ಇದೆ. ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದಿರೋದು. ನಾವು ಫಸ್ಟು ದೇವಸ್ಥಾನಕ್ಕೆ ಹೋದ್ವಿ. ಗಣಪತಿ ದೇವ್ರದ್ದು ಪೂಜೆ ಮಾಡ್ತಾಯಿದ್ರು. ಅಲ್ಲಿ ದರ್ಶನ ಮಾಡಿಕೊಂಡು ಈ ಕಡೆ ನಾವು ನಾಗದೇವ್ರ ಪೂಜೆ ಮಾಡೋದಕ್ಕೆ ಬಂದ್ವಿ. ನಿಮಗೂ ಪಕ್ಕದಲ್ಲಿ ದೇವಸ್ಥಾನ ಕಾಣಿಸ್ತಾ ಇರ್ಬೋದು. ಅದೇ ಪಕ್ಕದಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇದೆ.
ದೇವಸ್ಥಾನದಿಂದ ಬಂದಮೇಲೆ ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ತಿಂಡಿ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಬಿಟ್ಟು ಡೈರೆಕ್ಟ್ ಅಡುಗೆ ಸ್ಟಾರ್ಟ್ ಮಾಡಿದೆ. ನಾಗರ ಪಂಚಮಿ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಅಡುಗೆ ಮಾಡಬೇಕಲ್ವ, ಹಾಗಾಗಿ ಮತ್ತೇನು ವಿಶೇಷ ಅಂದರೆ ನಾಗರ ಪಂಚಮಿ ದಿನ ನಾವು ಕರಿಯೋದು ಮತ್ತು ಹುರಿಯೋದೇನು ಮಾಡಲ್ಲ, ಒಗ್ಗರಣೆ ಹಾಕೋದು ಆ ಥರದ್ದೇನು ಮಾಡಲ್ಲ. ಇವಾಗ ಇಲ್ಲಿ ರಸಂ ಮಾಡಿದ್ದೀನಿ ನಾನು, ಹಾಗೆ ಬೀನ್ಸ್ ಪಲ್ಯ ಮಾಡಿದ್ದೀನಿ ಮಸಾಲೆ ಹಾಕ್ಬಿಟ್ಟು. ಆಮೇಲೆ ಶಾವಿಗೆ ಪಾಯಸ ಮಾಡಿದ್ದೀನಿ. ಶಾವಿಗೆ ಮತ್ತು ಸಾಬುದಾನ ಹಾಕ್ಬಿಟ್ಟು ಪಾಯಸ ಮಾಡಿದ್ದೀನಿ. ಮಧ್ಯಾಹ್ನದ ಅಡುಗೆಗೆ ಇಷ್ಟೇ ಮಾಡಿರೋದು. ಮತ್ತು ಸಂಜೆ ಒಂದು ಸ್ವೀಟ್ ಕಡುಬು ಆಗಬೇಕು, ಅದಕ್ಕೆ ಇವಾಗ ಬೆಳಿಗ್ಗೆನೇ ನೆನೆಸಿದ್ದೆ ನಾನು. 2 ಲೋಟ ಬಾಯ್ಲ್ಡ್ ರೈಸು ಹಾಗೆ ಅರ್ಧ ಲೋಟ ದೋಸೆ ಅಕ್ಕಿ ನಾನು ತೊಗೊಂಡು ನೆನೆಸಿಟ್ಟಿದ್ದೀನಿ. ಕಡುಬು ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಸ್ವೀಟ್ ಕಡುಬು ಮಾಡೋದಕ್ಕೆ ಹೂರಣ ರೆಡಿ ಮಾಡ್ಕೋತಾ ಇದ್ದೀನಿ. ಹೂರಣಕ್ಕೆ ನಾನು ಕಾಯಿ ತುರಿ ಹಾಗೆ ಬೆಲ್ಲನ ಹಾಕಿ ಸ್ವಲ್ಪ ಕೈಯಲ್ಲೇ ಕಲಿಸ್ಕೊಂಡ್ಬಿಟ್ಟು ಅದನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಸ್ವಲ್ಪ ಅದು ಬೆಲ್ಲ ಕರಗಿರಲಿಲ್ಲ, ಹಾಗಾಗಿ ಬೆಲ್ಲ ಸ್ವಲ್ಪ ಕರಗಲಿ ಅಂತ ಅಂದ್ಬಿಟ್ಟು, ಪಾಕ ಏನೂ ಬರೋದಕ್ಕಿಲ್ಲ, ಸ್ವಲ್ಪ ಕರಗಲಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಆವಾಗಲೇ ನಾನು ನೆನೆಸಿಟ್ಟಿದ್ನಲ್ಲ ಅಕ್ಕಿ, ಅದನ್ನು ರುಬ್ಕೊಂಡಿದ್ದೀನಿ ನುಣ್ಣಗೆ. ರುಬ್ಬಬೇಕಾದ್ರೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊಂಡಿದ್ದೀನಿ. ಅದು ಬೇಯಿಸೋಕ್ಕೆ ಅದು ಬಾಳೆ ಎಲೆನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಇವಾಗ ಕಡುಬು ಮಾಡೋಕ್ಕೆ ಶುರು ಮಾಡೋಣ. ಬಾಳೆ ಎಲೆನ ಚೆನ್ನಾಗಿ ಒರೆಸಿ ತೆಗೆದಿಟ್ಕೊಂಡಿದ್ದೀನಿ. ಊರಲ್ಲಾದರೆ ಅರಿಶಿಣದ ಎಲೆ ಅಂತ ಬರುತ್ತೆ, ಅದು ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ, ಅದರಲ್ಲಿ ಮಾಡ್ತಾರೆ. ನನಗೆ ಅದು ಸಿಗಲಿಲ್ಲ, ಹಾಗಾಗಿ ಬಾಳೆ ಎಲೆನ ಯೂಸ್ ಮಾಡ್ಕೋತಾ ಇದ್ದೀನಿ. ಮೊದಲು ನಾನು ಏನು ಮಾಡ್ತೀನಿ ಅಂದರೆ ಎಲ್ಲನೂ ಚೆನ್ನಾಗಿ ಬಾಳೆ ಎಲೆಗೆ ತಟ್ಕೋತೀನಿ ಹಿಟ್ಟನ್ನು. ಆಮೇಲೆ ಹೂರಣ ಹಾಕಿಬಿಟ್ಟು ಮಡಚ್ಬಿಟ್ಟು ಬೇಯಿಸೋದು. ನಾವು ಅಕ್ಕಿನ ರುಬ್ಕೋಬೇಕಾದ್ರೆ ನೀರನ್ನ ಸ್ವಲ್ಪ ಕಡಿಮೆ ಯೂಸ್ ಮಾಡಿಬಿಟ್ಟು ಅಕ್ಕಿನ ರುಬ್ಕೋಬೇಕಾಗತ್ತೆ.
ಇಲ್ಲದಿದ್ದರೆ ಚೆನ್ನಾಗಿ ಬರಲ್ಲ, ಅದು ಹಿಟ್ಟು ತಟ್ಟಕ್ಕೆ ಚೆನ್ನಾಗಿ ಬರಲ್ಲ. ಹಾಗೆ ಕಡುಬು ಕೂಡ ತುಂಬ ಚೆನ್ನಾಗೇನು ಬರಲ್ಲ. ಕುಚ್ಚಕ್ಕಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಅಕ್ಕಿ ಹಿಟ್ಟಲ್ಲಿ ಕೂಡ ಮಾಡ್ಬೋದು, ಆದರೆ ಮೊದಲಿಂದ ನಮ್ಮಮ್ಮ ಈ ಥರನೇ ಹೇಳ್ಕೊಟ್ಟಿರೋದು ನಮಗೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ತೆಳ್ಳಗೆ ಅಂದರೆ ತೆಳ್ಳಗೆ ಕೂಡ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಮೀಡಿಯಮ್ ಆಗಿದೆ ಅಂತ ಹೇಳಿದ್ರೆ ಆ ಥರ ಕೂಡ ಮಾಡ್ಕೋಬೋದು. ಹಿಟ್ಟನ್ನೆಲ್ಲ ಎಲೆಗೆಲ್ಲ ತಟ್ಟು ಆಯಿತು. ಇವಾಗ ಹೂರ್ಣನ ಹಾಕ್ಕೊತಾ ಇದ್ದೀನಿ. ಎಲ್ಲ ಕಡೆ ಸಿಹಿ ಸಿಹಿಯಾಗಿರಲಿ ಅಂತ, ಯಾವ ಕಡೆಯೂ ತಿಂದರೆ ಸಪ್ಪೆ ಸಪ್ಪೆ ಆಗಬಾರ್ದು ಅಂತ ಫುಲ್ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ ನಾನು. ಅವ್ರವ್ರ ಇಷ್ಟ, ಹೇಗೆ ಬೇಕಾದರೂ ಹಾಕ್ಕೋಬೋದು. ಇದರಲ್ಲಿ ಚಪ್ಪೆ ಕಡುಬು ಕೂಡ ಮಾಡ್ಕೋಬೋದು, ಹೂರ್ಣ ಇಲ್ಲದೇ ಹಾಗೆ ಚಪ್ಪೆ ಕಡುಬು ಕೂಡ ಮಾಡ್ಕೋಬೋದು. ಕುಚ್ಚಕ್ಕಿ ಹಾಕಿರೋದ್ರಿಂದ ಅದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ವೆಜಿಟೇಬಲ್ ಸಾಂಬಾರು ಹಾಕ್ಕೊಂಡು ಕೂಡ ತಿಂದರೂ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟಪಡದೇ ಇರೋರು ಆ ಥರ ಕೂಡ ಮಾಡ್ಕೋಬೋದು. ಇವಾಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಈ ಥರ ಕರೆಕ್ಟಾಗಿ ಮಡಚ್ಬಿಟ್ಟು ಕಾರ್ನರೆಲ್ಲ ಚೆನ್ನಾಗಿ ಅದು ಪ್ರೆಸ್ ಮಾಡಬೇಕು. ಯಾಕೆಂದರೆ ಅದು ಹೊರಗಡೆ ಬಿಟ್ಕೊಳ್ಳುತ್ತೆ, ಇಲ್ಲದಿದ್ದರೆ ಹೂರಣ ಎಲ್ಲ ಹೊರಗಡೆ ಬಂದುಬಿಡುತ್ತೆ. ಕಾಯಿ ಮತ್ತು ಬೆಲ್ಲನ ಯಾಕೆ ನಾನು ಸ್ವಲ್ಪ ಬಿಸಿ ಮಾಡಿಕೊಂಡೆ ಅಂದರೆ, ಹಾಗೆ ಹಾಕಿದ್ರೆ ಅದು ಬೆಲ್ಲ ಸ್ವಲ್ಪ ನೀರಾಗಿಬಿಟ್ಟು ಎಲ್ಲ ಹೊರಗಡೆ ಬಂದುಬಿಡುತ್ತೆ ಅಂತ ಸ್ವಲ್ಪ ಬಿಸಿ ಮಾಡಿಕೊಂಡೆ ನಾನು. ಈ ಕಡುಬಿಗೆ ಅರಿಶಿನ ಎಲೆ ಸಿಕ್ಕಿದರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ಅದ್ರ ಕಡುಬಿನ ಪರಿಮಳ ಹಾಗೆ ಅರಿಶಿನ ಎಲೆದು ಪರಿಮಳ ಕೂಡ ತುಂಬ ಚೆನ್ನಾಗಿರ್ತಿತ್ತು. ಸಿಗಲಿಲ್ಲ ನನಗೆ, ಸಿಗದಿದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬಾಳೆ ಎಲೆ ಸಿಕ್ತು.
ಹೂರಣ ಸ್ವಲ್ಪ ಕಡಿಮೆ ಆಯಿತು, ಒಂದು ಕಡುಬಿಗೇನೋ ಕಡಿಮೆ ಆಯಿತು. ಹಾಗಾಗಿ ಅದನ್ನು ಹಾಗೆ ಬಾಳೆ ಎಲೆನ ಮುಚ್ಚಿಬಿಟ್ಟು ಚಪ್ಪೆ ಕಡುಬು ಮಾಡ್ತಾಯಿದ್ದೀನಿ. ನಮ್ಮನೇಲಿ ಯಾರೂ ಚಪ್ಪೆ ಕಡುಬನ್ನು ಅಷ್ಟೊಂದು ಇಷ್ಟಪಡಲ್ಲ, ಹಾಗಾಗಿ ನಾನು ಚಪ್ಪೆ ಕಡುಬನ್ನು ಮಾಡೋಕ್ಕೆ ಹೋಗಲ್ಲ. ಯಾವಾಗಲೂ ಸ್ವೀಟ್ ಕಡುಬನ್ನು ಮಾತ್ರ ಮಾಡೋದು. ಇವತ್ತು ಅದು ಸ್ವಲ್ಪ ಹೂರಣ ಕಡಿಮೆ ಆಗಿಬಿಡ್ತು, ಹಾಗಾಗಿ ಚಪ್ಪೆ ಕಡುಬನ್ನು ಮಾಡಿದೆ. ನಾನು ಮೊದಲೇ ಕಡುಬು ಬೇಯೋದಕ್ಕೆ ಅಂತ ಪಾತ್ರೆಗೆ ನೀರು ಹಾಕ್ಬಿಟ್ಟು ಬಿಸಿಯಾಗೋಕ್ಕಿಟ್ಟಿದ್ದೆ. ನೀರು ಬಿಸಿಯಾಗಿದೆ. ಇವಾಗ ಇದರೊಳಗಡೆ ಒಂದು ತಟ್ಟೆ ಇಟ್ಬಿಟ್ಟು ಅದು ನೀರನ್ನೆಲ್ಲ ಕ್ಲೀನ್ ಮಾಡಿ ಒರೆಸಿ ತೆಕ್ಕೋತಾ ಇದ್ದೀನಿ. ಇವಾಗ ಇದು ಕಡುಬು ಬೇಯೋಕ್ಕಿಡೋಣ. ಬೆಳಿಗ್ಗೆ ಟಿಫನ್ಗೆ ನಾನು ಇಡ್ಲಿನ ಮಾಡಿದ್ದೆ. ಸೊ ಹಾಗಾಗಿ ಇಡ್ಲಿ ಕೂಡ ಉಳಿದಿತ್ತು ಸ್ವಲ್ಪ, ಅದನ್ನು ಕೂಡ ಇದರಲ್ಲಿ ಬೇಯಿಸ್ಕೊಳ್ಳೋಣ, ಬಿಸಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದು 15 ನಿಮಿಷ ಇಟ್ಬಿಟ್ಟು ಬೇಯಿಸ್ಕೊಂಡ್ರೆ ಆಗುತ್ತೆ. ಅದು ಬಾಳೆ ಎಲೆದು ಕಲ್ಲರು ಚೇಂಜ್ ಆಗುತ್ತೆ, ಆವಾಗ ನಮ್ಗೆ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ. 15 ನಿಮಿಷಕ್ಕೆ ಬೇಯ್ದಿದ್ದರೆ ಇನ್ನೊಂದು 5 ನಿಮಿಷ ಎಕ್ಸ್ಟ್ರಾ ಇಟ್ಬಿಟ್ಟು ಬೇಯಿಸ್ಕೊಂಡ್ರೆ ಆಯಿತು.
ಆಲ್ರೆಡಿ 15 ನಿಮಿಷ ಆಯಿತು. ಕಡುಬು ಬೆಂದಿದೆಯಲ್ವಾ ಅಂತ ನೋಡೋಣ. ಆಲ್ರೆಡಿ ಬಾಳೆ ಎಲೆ ಕಲರೆಲ್ಲ ಚೇಂಜ್ ಆಗಿದೆ, ಕಡುಬು ಬೆಂದಿದೆ. ಇವಾಗ ಕಡುಬನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ ಹೇಗಿದೆ ಅಂತ. ಬಿಸಿ ಇದೆ. ಕಡುಬು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾವು ಊಟ ಮಾಡ್ತೀವಿ. ಇವತ್ತಿನ vlog ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.